ಹೋದ ಒಂದು ಅಧಿವೇಶನದಲ್ಲಿ ಚರ್ಚೆ ಆಗಿದೆ, ಮಂತ್ರಿಗಳು ಒಪ್ಕೊಂಡಿದ್ದರು, ಆಮೇಲೆ ತಾವು ಸಹಿತ ಬೆಂಬಲ ಸೂಚಿಸಿದರೆ. ದುರದೃಷ್ಟವಶಾತ್ ಏನಂತಂದರೆ, ಇವತ್ತು ಮಹಾಪುರುಷರುಗಳು ಸಮಾಜಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು, ಸಮಾಜದ ಇರ್ತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದುವುದಕ್ಕಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿರ್ತಕ್ಕಂಥವ್ರು. ಅಂಥ ಸಮಾಜ ಮಹಾಪುರುಷರಿಗೆ ಇವತ್ತು ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ ಮತ್ತು ಅವರಲ್ಲಿಯೂ ತಾರತಮ್ಯ ಆಗ್ತಾ ಇದೆ ಅಂದರೆ ಇದು ಬಹಳ ದುರದೃಷ್ಟವಶಾತ್ ಇರ್ತಕ್ಕಂಥ ವಿಷಯ. ಏಕೆಂದರೆ ಇದು ಒಂದು ಹಿಂದುಳಿದ ಸಮುದಾಯದ ಕೋಲಿ ಕಬ್ಬಲಿಗ ಅಂಬಿಗ ಸಮುದಾಯದ ಒಬ್ಬ ಮಹಾಪುರುಷ ನಿಜಶರಣ ಅಂಬಿಗರ ಚೌಡ. ತಮಗಂತೂ ಗೊತ್ತಿದೆ, ತಾವು ಸುದೀರ್ಘವಾಗಿರ್ತಕ್ಕಂಥ ಪತ್ರವನ್ನು ಸಹ ಬರೆದಿದ್ದಿರೋದಕ್ಕೆ ಬೆಂಬಲಿಸಿ. ಆದರೆ 160 ಶರಣರಲ್ಲಿ ನಿಜ ಶರಣ ಅಂತ ಬಸವಣ್ಣನವರಿಂದ ಕರೆಸ್ಕೊಂಡಿದ್ದು ಕೇವಲ ಅಂಬಿಗರ ಚೌಡಯ್ಯನವರು ಮಾತ್ರ.
ಎಲ್ಲರೂ ಕರ್ಸ್ಕೊಂಡಾರ,
ತಾವು ಹೇಳಿದ ಪ್ರಕಾರ ತಾವು ಮನಸ್ಸು ಮಾಡಿದ್ರೆ ಇಲ್ಲಿಲ್ಲದ್ರೆ ಸುವರ್ಣ ಉತ್ತರ ಕರ್ನಾಟಕ ಸುವರ್ಣ ಸೌಧ ಅಲ್ಲಾದರೂ ಮಾಡಿ, ಬೆಳಗಾವಿಯಲ್ಲಾದರೂ ಮಾಡಿ, ಅಲ್ಲಿ ಮಾಡೋಕ್ಕೆ ಏನಪ್ಪ ತೊಂದರೆ ಇಲ್ವಲ್ಲ?
ಎಲ್ಲರೂ ಇಲ್ಲ.
ಅಷ್ಟಾದರೂ ತಾವು ಮುಖ್ಯಮಂತ್ರಿಗಳಿಗೆ ಮನಸ್ಸು ಒಪ್ಕೊಂಡು ಸ್ವಲ್ಪ ಮನಸ್ಸು ಮಾಡಿದ್ರೆ ಭಾಳ ಕಷ್ಟದ ಕೆಲಸ ಅಲ್ಲ ಅಂತ ತಮ್ಮನ್ನು ಒತ್ತಾಯ ಮಾಡ್ತೇನೆ.
ಮಾನ್ಯ ಸಭಾ
ಮಹಾಪುರುಷರಿಗೆ ನ್ಯಾಯ ಕೊಡಬೇಕಾಗಿದೆ. ಏಕೆಂದರೆ ಇವತ್ತೇನಾಗ್ತದೆ ಅಂದರೆ ಸಮಾಜದಲ್ಲಿ ರಾಜಕೀಯವಾಗಿ ಇಚ್ಛಾಶಕ್ತಿ ಯಾರಿಗಿರ್ತದೆ, ರಾಜಕೀಯವಾಗಿ ಬಲ ಇರ್ತಕ್ಕಂಥ ಯಾವ ಸಮುದಾಯಗಳಿರ್ತದೆ, ಆ ಸಮುದಾಯಗಳ ಮಹಾಪುರುಷರಿಗೆ ನ್ಯಾಯ ಸಿಗ್ತದೆ. ಅಂದರೆ ಇನ್ನು ತೀರಾ ಹಿಂದುಳಿದ ಸಮುದಾಯಗಳು ಎಲ್ಲಿ ರಾಜಕೀಯ ಬೆಂಬಲ ಇಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಸಮುದಾಯಗಳ ಮಹಾಪುರುಷರಿಗೆ ಗೌರವನೇ ಸೂಚಿಸಬಾರ್ದಂತಿದೆಯಾ? ಅವರಿಗೆ ನ್ಯಾಯ ಸಿಗಬೇಕಲ್ಲ. ಅದರಲ್ಲಿ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಪರವಾಗಿ ಮಾತನಾಡ್ತಾರೆ ಮತ್ತು ಹಿಂದುಳಿದ ವರ್ಗಗಳ ನಾಯಕರು ಎನಿಸ್ಕೊಂಡಿದ್ದಾರೆ. ಇಲ್ಲಿ ಕೋಲಿ ಕಬ್ಬಲಿಗ ಅಂಬಿಗ ಸಮುದಾಯದ ಅಂಬಿಗರ ಚೌಡಯ್ಯನವರು ನಾವು ಏನು ಕೇಳ್ತಾ ಇಲ್ಲ, ಒಂದು ಮೂರ್ತಿ ಸ್ಥಾಪನೆ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ ನಾವು. ಆ ಮೂರ್ತಿ ಸ್ಥಾಪನೆ ಮಾಡೋದ್ರಲ್ಲಿ 36 ಶಾಸಕರು ಪಕ್ಷ ರಹಿತವಾಗಿ ಪಕ್ಷಭೇದ ಮರೆತು ಎಲ್ಲರೂ ಸಹಿ ಮಾಡಿ ಅದಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಹೀಗಾಗಿ ನಾನು ಕೋರ್ಕೊಳ್ಳೋದು ಇಷ್ಟೇ, ಅಂಬಿಗರ ಚೌಡಯ್ಯನವರಿಗೆ ನಾವು ನ್ಯಾಯ ಕೊಡಬೇಕಾಗಿದೆ. ತಮಗೆ ಗೊತ್ತಿದೆ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ವೀರಭದ್ರ ವೇಷ ಹಾಕ್ತಕ್ಕಂಥವ್ರು ತಮ್ಮಲ್ಲಿ ರೋಷ ಬರಬೇಕಾದಾಗ ಅಂಬಿಗರ ಚೌಡಯ್ಯನ ವಚನ ಹೇಳುತ್ತಾ ಹೇಳುತ್ತಾ ಹೋಗಿ ಅವರು ತಮ್ಮ ನಾಲಿಗೆಗೆ ಈ ಒಂದು ತಂತಿಯನ್ನು ಸಿಕ್ಕಿಸ್ಕೊಳ್ಳೋದು ನಮ್ಮಲ್ಲಿ ಬಹಳ ಸಾಮಾನ್ಯವಾಗಿರ್ತಕ್ಕಂಥ ರೂಢಿ. ಅಂದ್ರೆ ಅಷ್ಟು ಕಠೋರವಾಗಿರ್ತಕ್ಕಂಥ ವಚನಗಳು ಇರ್ತಕ್ಕಂಥ ಅಂಬಿಗರ ಚೌಡಯ್ಯನವರಿಗೆ ನಾವು ನ್ಯಾಯ ಕೊಡಲು ಸಾಧ್ಯವಿಲ್ಲ ಅಂತಂದರೆ ಸರ್ಕಾರಕ್ಕೆ ಏನು? ಇಲ್ಲಿ ಎಲೆಕ್ಷನ್ ಅಂತ ಬಂದ ತಕ್ಷಣ ಕೋಳಿ ಸಮಾಜ, ಕಬ್ಬಲಿಗರ ಅಂದ ತಕ್ಷಣ ಕಲಬುರಗಿ, ಯಾದಗಿರಿ, ಉತ್ತರ ಕರ್ನಾಟಕ ನೆನಪು ಬರ್ತದೆ. ಅದೇ ಭಾಗದಲ್ಲಿರ್ತಕ್ಕಂಥ ಅಂಬಿಗರ ಚೌಡಯ್ಯನವರಿಗೆ ಒಂದು ನಾವು ಮೂರ್ತಿ ಕೇಳ್ತಾ ಇದ್ದೀವಿ, ಮತ್ತೇನು ಕೇಳ್ತಾ ಇಲ್ಲ. ದಯವಿಟ್ಟು ತಮ್ಮ ಮೂಲಕ ಸನ್ಮಾನ್ಯ ಸಚಿವರು ಅದೇ ಭಾಗದವರಿದ್ದಾರೆ, ಅವರು ಬಹಳ ಸಹೃದಯಗಳು, ಈ ಮನಸ್ಸು ಅವರು ಮನಸ್ಸು ಒಪ್ಕೊಂಡಿದ್ದಾರೆ. ಆದರೆ ಎಲ್ಲೋ ಒಂದು ಮೌಖಿಕವಾಗಿ ಹಿನ್ನಡೆ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ತಾವು ದಯವಿಟ್ಟು ನೀವು ಅವರಿಗೆ ಒತ್ತಾಯ ಮಾಡಬೇಕು. ಮತ್ತು ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಸ್ಥಾಪನೆ ಮಾಡೋದು ವಿಧಾನಸೌಧದ ಎದುರುಗಡೆ ಅಥವಾ ಅಕ್ಕಪಕ್ಕದಲ್ಲಿ ಸ್ಥಾಪಿಸಬೇಕಂತ ನಾನು ಕೇಳ್ಕೊತೇನೆ. ಮತ್ತು ಕೇವಲ ಸಾಮಾಜಿಕ ನ್ಯಾಯ ಯಾರಿಗೆ ರಾಜಕೀಯವಾಗಿ ಬಲಿಷ್ಠರಾಗಿದ್ದರೆ ಅವರ ಪರವಾಗಿ ಇಲ್ಲ ಅಂತ ಸರ್ಕಾರ ತೋರಿಸ್ಬೇಕಂತ ಹೇಳಿ ಅವರು ಡೇಟ್ ಡಿಕ್ಲೇರ್ ಮಾಡಬೇಕು, ಮಂತ್ ಡಿಕ್ಲೇರ್ ಮಾಡಬೇಕಂತ ತಮ್ಮ ಮೂಲಕ ಒತ್ತಾಯ ಮಾಡ್ತೀನಿ ಸರ್.
ಸಚಿವರು ಉತ್ತರ.
ಆದರೆ 160 ಶರಣರಲ್ಲಿ ನಿಜ ಶರಣ ಅಂತ ಬಸವಣ್ಣನವರಿಂದ ಕರೆಸ್ಕೊಂಡಿದ್ದು ಕೇವಲ ಅಂಬಿಗರ ಚೌಡಯ್ಯನವರು ಮಾತ್ರ.
ಎಲ್ಲರೂ ಕರ್ಸ್ಕೊಂಡಾರ,
ತಾವು ಹೇಳಿದ ಪ್ರಕಾರ ತಾವು ಮನಸ್ಸು ಮಾಡಿದ್ರೆ ಇಲ್ಲಿಲ್ದಿದ್ರೆ ಉತ್ತರ ಕರ್ನಾಟಕ ಸುವರ್ಣಸೌಧ ಅಲ್ಲಾದರೂ ಮಾಡಿ, ಬೆಳಗಾವಿಯಲ್ಲಾದರೂ ಮಾಡಿ, ಅಲ್ಲಿ ಮಾಡೋಕೆ ಏನಪ್ಪ ತೊಂದರೆ ಇಲ್ವಲ್ಲ.
ಎಲ್ಲರೂ ಇಲ್ಲ.
ಅಷ್ಟಾದರೂ ತಾವು ಮುಖ್ಯಮಂತ್ರಿಗಳಿಗೆ ಮನಸ್ಸು ಒಪ್ಕೊಂಡು ಸ್ವಲ್ಪ ಮನಸ್ಸು ಮಾಡಿದ್ರೆ ಭಾಳ ಕಷ್ಟದ ಕೆಲಸ ಅಲ್ಲ ಅಂತ ತಮ್ಮನ್ನು ಒತ್ತಾಯ ಮಾಡ್ತೇನೆ.
ಮಾನ್ಯ ಸಭಾ.